ಎಸ್, ಇನ್ನು ಮಾಜಿ ಸಂಸದ Shivarame Gowda ರ ಮನೆ ಮೇಲೆ ಮೊಟ್ಟೆ ದಾಳಿಯಾಗಿರುವಂಥದ್ದು ಒಂದು ಆಡಿಯೋ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಗ ಬಹಳ ದೊಡ್ಡ ಸಂಚಲನ ಮೂಡಿಸ್ತಾ ಇರುವ ಸಂದರ್ಭದಲ್ಲಿ ಮಾಜಿ ಸಂಸದ Shivarame Gowda ರ ಮನೆ ಮೇಲೆ ಮೊಟ್ಟೆ ದಾಳಿಯಾಗಿದೆ. ರಾತ್ರಿ ಕಾರಲ್ಲಿ ಬಂದಂತಹ ಕಿಡಿಗೇಡಿಗಳಿಂದ ಮೊಟ್ಟೆ ಎಸೆದು ಪರಾರಿಯಾಗಿದ್ದಾರೆ. ಪೊಲೀಸರ ಕಣ್ ತಪ್ಪಿಸಿ ಮೊಟ್ಟೆ ಎಸೆದು ಕ್ಷಣಾರ್ಧದಲ್ಲೇ ಪರಾರಿಯಾಗಿದ್ದಾರೆ. Shivarame Gowda ರ ಪದ್ಮನಾಭನಗರದ ಮನೆಯ ಮೇಲೆ ಈ ಮೊಟ್ಟೆ ದಾಳಿಯಾಗಿರೋದು. ಹೀಗಾಗಿ ಮೊಟ್ಟೆ ಎಸೆದವರು ಯಾರು ಅಂತ ಪೊಲೀಸರು ಹುಡುಕಾಡ್ತಾ ಇದ್ದಾರೆ. ಸಿಸಿಟಿವಿ ದೃಶ್ಯ ಆಧರಿಸಿ ಮೊಟ್ಟೆ ಎಸೆದವರಿಗಾಗಿ ಪೊಲೀಸರಿಂದ ಶೋಧ. ಕಾರಿನ ನಂಬರ್ ಪ್ಲೇಟ್ಗೆ ಬಟ್ಟೆ ಕಟ್ಟಿ ಮೊಟ್ಟೆ ಎಸೆದಿದ್ದಾರೆ. ಸಿಸಿಟಿವಿಯಲ್ಲಿ ಕಾರ್ ನಂಬರ್ ಪತ್ತೆಯಾಗಬಾರದು ಅಂತ ಈ ರೀತಿ ಪ್ಲಾನ್ ಮಾಡಿದ್ದಾರೆ. ದೇವರಾಜೇಗೌಡ ಜೊತೆ ಜೆಡಿಎಸ್ ನಾಯಕರ ಹೆಸರು ಕೂಡ ಪ್ರಸ್ತಾಪ ಆಯಿತು. ಈಗೊಂದು ಆಡಿಯೋ ರಿಲೀಸ್ ಆಗಿದೆ. ದೇವರಾಜೇಗೌಡರು ಮತ್ತು Shivarame Gowda ರು ಮಾತನಾಡಿದ್ದಾರೆ ಎನ್ನುವಂಥದ್ದು. ಅದರಲ್ಲಿ Shivarame Gowda ರು ಹಲವು ಸೂಚನೆಗಳನ್ನ ಕೊಡ್ತಾರೆ ದೇವರಾಜೇಗೌಡರಿಗೆ. ಈ ಪೆನ್ ಡ್ರೈವ್ ವೈರಲ್ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಕುಮಾರಸ್ವಾಮಿಯವರ ಹೆಸರೇಳು ಅನ್ನುವಂಥ ಸಲಹೆಗಳನ್ನ ಕೊಡ್ತಾರೆ ಎನ್ನುವಂಥ ಒಂದು ಆಡಿಯೋ ರಿಲೀಸ್ ಆಗಿದೆ. ಅದರ ಬೆನ್ನಲ್ಲೇ ಇದೊಂದು ಘಟನೆ ನಡೆದಿದೆ. ಮೊಟ್ಟೆ ಎಸೆತ. ರಾತ್ರಿ ಕಾರಲ್ಲಿ ಬಂದಂತಹ ಕಿಡಿಗೇಡಿಗಳು ಮೊಟ್ಟೆ ಎಸೆದು ಪರಾರಿಯಾಗಿದ್ದಾರೆ. ಪೊಲೀಸರ ಕಣ್ ತಪ್ಪಿಸಿ ಈ ರೀತಿ ಮೊಟ್ಟೆ ಎಸೆದು ಕ್ಷಣಾರ್ಧದಲ್ಲೇ ಪರಾರಿಯಾಗಿದ್ದಾರೆ. ಅವರು ಬಂದಂಥವರು ತಮ್ಮ ಕಾರ್ನ ನಂಬರ್ ಪ್ಲೇಟ್ಗೆ ಬಟ್ಟೆ ಕಟ್ಕೊಂಡಿದ್ರು, ಯಾರು ಅಂತ ತಿಳಿಬಾರದು ಅಂತ. ಮೊಟ್ಟೆ ಎಸೆದು ಅಲ್ಲಿಂದ ಪರಾರಿಯಾಗಿದ್ದಾರೆ. ಈಗ ಅವರಿಗಾಗಿ ಹುಡುಕಾಟ ನಡೀತಾ ಇದೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.